ಪ್ರತಿಯೊಬ್ಬರಿಗೂ, ಪ್ರೇಮ್ ಸರ್ಗೂ, ಶರಣ್ ಸರ್ಗೂ, ಮೋಹನ್ ಸರ್ಗೂ, ಪ್ರವೀಣ್ ತೇಜ್ ಅವ್ರಿಗೂ, ರಿಷಿ ಅವ್ರಿಗೂ, ಪುಷ್ಕರ್ ಸರ್ಗೂ, ಪ್ರತಿಯೊಬ್ಬರಿಗೂ ನನ್ನ ವಿಕ್ಕಿ ಗೊತ್ತಾಯ್ತು ನನ್ನ ಹೆಸರು ಹೇಳ್ತಿಲ್ಲ ಅಂತ, ವಿಕ್ಕಿ ಸಂತು, ಪ್ರತಿಯೊಬ್ಬರಿಗೂ ನಮಸ್ಕಾರ. ಇನ್ನೊಬ್ರಿಗೆ ಹೇಳಿದ್ದೀನಿ, ಈಗ ಐದು ನಿಮಿಷದಿಂದ ಹೇಳಿದೆ, ಅವರು ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ಬರ್ತೀನಿ ಅಂದರು. ಎಲ್ರಿಗೂ ತುಂಬ ಧನ್ಯವಾದಗಳು. ಅಂದರೆ ಅಫ್ಕೋರ್ಸ್ ಸಿನಿಮಾ ಅಪ್ಲೋಡ್ಗೆ ಹೋಗ್ಬೇಕಾಯ್ತು, ಟ್ರೈಲರ್ ರೆಡಿ ಆಗಬೇಕಾಯ್ತು, ಇವೆರಡು ಕಾರಣಗಳಿಂದ ಫೋನ್ ಎತ್ಕೊಳ್ತಿದ್ದೆ ಕಾಲ್ ಮಾಡೋಣ ಅಂತ. ಸ್ಟುಡಿಯೋದಲ್ಲಿ ಇದ್ದಿದ್ದರಿಂದ ಸಿಗ್ನಲ್ ಹೋಗ್ತಿಲ್ವೇನೋ, ಮತ್ತೆ ಇಟ್ಕೊಂಡು ಇಟ್ಕೊಂಡು ಎಲ್ಲ ಅಪ್ಲೋಡ್ ಆದಮೇಲೆ ಸೊ ಹೇಳಿದ್ದೆ. ಸೊ ಬಂದಿದ್ರೆ
ಅಲ್ಲ, ಆ ಪ್ರೋಸೆಸ್ಸಲ್ಲಿ ನಾನು ಇದ್ದೆ, ನನಗೂ ಗೊತ್ತು ಕತೆ.
ಬಟ್ ಯಾಕೆ ಇವ್ರನ್ನೇ ಚೂಸ್ ಮಾಡಿದೆ ಅಂತ ಹೇಳ್ತೀನಿ ನಾನು. ಏಪ್ರಿಲ್ ಫಿಫ್ತ್ ನಮ್ಮದು release, April fifth Avatara Purusha two Trishanku Payanam release. April twelfth Prem sir guest appearance ಮಾಡಿರೋ Appa I love you release. So ಹಾಂ so April nineteenth Praveen Tej sir ಮತ್ತು ಆಶಿಕಾ ಮೇಡಮ್ ಮಾಡಿರೋ ಓ ಟು ರಿಲೀಸ್ ಆಕ್ಸಿಜನ್ನು. ಮತ್ತು ಅದಾದಮೇಲೆ ರಿಷಿ ಸರ್ ಬಂದಿದ್ದಾರೆ, ಮತ್ತು ಆ ಡೈರೆಕ್ಟರ್ ವಿಕ್ಕಿನೂ ಬಂದಿದ್ದಾರೆ, ಅವ್ರು ನಮ್ಮ ಅಸೋಸಿಯೇಟಾಗಿ ವರ್ಕ್ ಮಾಡಿದರು. ಏಪ್ರಿಲ್ ಐದಕ್ಕೆ ಬರ್ತಾ ಇದ್ದೀವಿ. ಅಫ್ಕೋರ್ಸ್ ತುಂಬ ಸಿಂಪಲಾಗಿ ಹೇಳ್ತೀನಿ, ಪುಷ್ಕರ್ ಸರ್ ಈ ಮಾತು ಇಷ್ಟ ಆಗಲ್ಲ, ಬಟ್ ನಾನು ಇದನ್ನೇ ಹೇಳೋಕ್ಕೆ ರೆಡಿ ಇರೋದು. ಪಾರ್ಟ್ ಒನ್ನು ಥಿಯೇಟ್ರಲ್ಲಿ ಒಂದು ಎರಡು ಎರಡೂವರೆ ಕೋಟಿ ಶೇರು, ಅಥವಾ ಅಮೆಜಾನ್ನಲ್ಲಿ ಒಂದೂವರೆ ಕೋಟಿ ಅಷ್ಟು, ಮತ್ತು ಸುವರ್ಣದಲ್ಲಿ ಒಂದು ಸಿಕ್ಸ್ ಬಂದಿತ್ತು ಒಂದು ಟೈಮ್ ಟಿ ಆರ್ ಪಿ, ಅದೇ ರೀತಿ ಮತ್ತೆ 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 ಪ್ಲೇ ಆಗಿದೆ. ಸೊ ಅಷ್ಟು ನೋಡಿದ್ದು ಒಂದು ಏಳರಿಂದ ಒಂಬತ್ತು ಕೋಟಿಯ ಶೇರು ಬರಬೇಕು, ಅಷ್ಟು ಜನ ಥಿಯೇಟ್ರಿಗೆ ವಿಸಿಟ್ ಮಾಡಬೇಕು ಅಂತ ನನ್ನ ಆಸೆ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ಹೋಪ್ಸ್ ಇದೆ. ತುಂಬ ಜನ ನಮ್ಗೆ ಆಗ್ತಿರ್ತಾರೆ, ಗುರು ಏಪ್ರಿಲ್ ಫಿಫ್ತ್ ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ ಪ್ರಮೋಷನ್ ಮಾಡ್ತಿಲ್ಲ ಅಂತ. ಅವ್ನು already April fifth release promotion ಮಾಡ್ತಿಲ್ಲ ಅಂತಿರ್ತಾನೆ. ನಾನು ಅವ್ನಿಗೆ ಏನು ಪ್ರಮೋಷನ್ ಮಾಡೋಕೆ, ಅವ್ನಿಗೆ ಗೊತ್ತಲ್ವಾ ಏಪ್ರಿಲ್ ಫಿಫ್ತ್ ರಿಲೀಸ್ ಅಂತ. ಪ್ರಮೋಷನ್ ನಾವು ಯಾರಿಗೆ ಮಾಡ್ತಿಲ್ಲ ಅಂದ್ರೆ ಅವ್ನಿಗೆ ರೀಚ್ ಆಗ್ತಿರಲ್ಲ, ಅವ್ನಿಗೆ ಅವತಾರ ಪುರುಷ ಅನ್ನೋದು ಗೊತ್ತಿರಲ್ಲ, ಅವನ್ನೋಗಿ ಹುಡಿಕೊಂಡು ಮಾಡಬೇಕು. ಬಟ್ ಇವತ್ತಿನ ಸ್ಥಿತಿಲಿ ತುಂಬ ಕಷ್ಟ ಇದೆ. ಅಂದರೆ ಸಿನಿಮಾಟಿಕ್ ರಿಸಲ್ಟ್ ರಿಟರ್ನ್ಸು ಮತ್ತು ಪ್ರಮೋಷನ್ನು. ನಿಮಗೆ ಒಂದು ಸಿನಿಮಾ ನಾರ್ಮಲ್ ಆಡಿಯನ್ಸ್ಗೂ ಗೊತ್ತಾಗಬೇಕು ಅಂದರೆ ಒಂದು ಸಿ ಆರ್ ಬೇಕೇ ಬೇಕು ಒಂದು ಫಿಲಮ್ ಪ್ರಮೋಷನ್ಗೆ. ಸೊ ಅಷ್ಟನ್ನೇ ರಿಟರ್ನ್ ಮಾಡೋದು ಹೊಸಬ್ರು ಮೂವಿಗಳಿಗೆ ತುಂಬ ಕಷ್ಟ ಆಗುತ್ತೆ. ಬಟ್ ನಮ್ಮ ಮೂವಿಗೆ ಏನಕ್ಕೆ ನಾವು ಅಂದರೆ ಆಫ್ಟರ್ ರಿಲೀಸ್ ಪ್ರಮೋಷನ್ ಅಂತ ಪ್ಲ್ಯಾನ್ ಮಾಡಿಕೊಂಡು, ಯಾಕೆಂದರೆ ರಿಸಲ್ಟ್ ಇಟ್ಕೊಂಡು ಪ್ರಮೋಟ್ ಮಾಡೋಣ ಅನ್ನೋದು ನಮ್ಮ ಮೇನ್ ಇಂಟೆನ್ಷನು. ಪಾರ್ಟ್ ಒನ್ ನೋಡಿರೋನು ಆಲ್ರೆಡಿ ತುಂಬ ಜನ ನಮಗೆ ಕೇಳಿದ್ದಾರೆ ಪಾರ್ಟ್ ಟು ನೋಡ್ಬೇಕು, ಪಾರ್ಟ್ ಟು ನೋಡಬೇಕು ಅಂತ. ಸೊ ನಾವು ಪಾರ್ಟ್ ಟು ಬರ್ತಿದ್ದೀವಿ ಅಂತ ಅಷ್ಟೇ ನಾವು ಹೇಳ್ತಿರೋದು. ಸೊ ಪಾರ್ಟ್ ಟು ಬಂದು ನೋಡಿದ್ಮೇಲೆ ಆ ರಿಸಲ್ಟ್ ಇಟ್ಕೊಂಡು ಪ್ರಮೋಷನ್ ಮಾಡೋಣ ಅನ್ನೋದು ಒಂದು ಪ್ಲ್ಯಾನಲ್ಲಿ ಹೋಗ್ತಿದ್ದೀವಿ. ಇಲ್ಲ, ಆ್ಯಕ್ಚುಲಿ ನಂದು ಫಸ್ಟ್ ಫಿಲಮು ಎಲ್ಲರಿಗೂ ಗೊತ್ತು, ಬಹುಪರಾಕ್ ಬರಬೇಕಾಯ್ತು ರೈಟಿಂಗಲ್ಲಿ. ಅದು ಬಂದಿದ್ರೆ ಸುನಿ ಬೇರೆ ಆಗಿರೋ, ಸಿಂಪಲಾಗಿ ಒಂದು ಲವ್ ಸ್ಟೋರಿ ದೇವ್ರು ಪ್ಲ್ಯಾನ್ ಮಾಡ್ದ, ಇಲ್ಲ ನೀನು ಜಾಸ್ತಿ ವರ್ಷ ಇರೋ ಇಂಡಸ್ಟ್ರಿಲಿ ಅಂತ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಕೊಟ್ಟ. ಸೊ ಅದಕ್ಕೆ ನಾನು ಬೇರೆ ಥರ ಅನಿಸಿದ್ದೀನಿ. ಅಫ್ಕೋರ್ಸ್ avatara purusha first web ಸೀರೀಸ್ಗೆ ಅಂತ ಬರೆದಿದ್ದು. ಸೊ ವೆಬ್ ಸೀರೀಸಲ್ಲಿ ಏನು ಓಡ್ತಾ ಇದೆ ಅಂದಾಗ ಆವಾಗ ತುಂಬ ಥ್ರಿಲ್ಲರ್ಸ್ ಓಡ್ತಾಯಿತ್ತು, ಹಾರರ್ ಓಡ್ತಾಯಿತ್ತು. ಇವೆರಡರ ಮಧ್ಯದ್ದು ಜಾನರ್ ಹುಡುಕಿ avatara purusha ಮಾಡಿದ್ದು. ಪಾರ್ಟ್ ಎಲ್ಲರಿಗೂ ಇಷ್ಟ ಹೇಳೋದು ನಾನು. ಪಾರ್ಟ್ ಟು ಬಗ್ಗೆ ಏನು ಹೇಳ್ಬೇಕಾದ್ರು ನೀವು ಪಾರ್ಟ್ ಒನ್ ನೋಡಿ ಕನೆಕ್ಟ್ ಆಗ್ತೀರಾ, ಸೊ ಬಂದು ನೋಡಿ ಅಂತ. ಇಲ್ಲದೇ ಇದ್ರೂ ಪಾರ್ಟ್ ಟು ಅಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ten minutes Sharan sir character ಯಾರೋ ಒಬ್ಬರು ಆಗೋರಿಗೆ ಕತೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿ ಬರುತ್ತೆ. ಆ ಟೈಮಲ್ಲಿ ಪಾರ್ಟ್ ಒನ್ ನೀಟಾಗಿ ರೀಕ್ಯಾಪ್ ಆಗಿದ್ದೀವಿ. ಸೊ ಹೊಸಬ ಬರೋನ್ಗೂ ಸೊ ಪಾರ್ಟ್ ಟು ನೀಟಾಗಿ ವರ್ಕ್ ಆಗುತ್ತೆ.
ನಿಮ್ಮ Zee Kannada News channel ಈಗ Sun Direct number ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.